ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತು ಸಪ್ತಮ ಭಾವದಲ್ಲಿ ಚಂದ್ರ ಸಂಚಾರ, ಸುಖಭೋಗಾದಿಗಳ ಅನುಭವಗಳು ಉಂಟಾಗುತ್ತೆ. ಮಾತೃಮೂಲದ ಸಂಪತ್ತುಗಳು ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ಅವಿವಾಹಿತರಿಗೆ ವಿವಾಹ ಪೂರ್ಣವಾಗಿ ನಿರ್ಧರಿಸಿಕೊಳ್ಳುವ ಸಾಧ್ಯತೆಗಳಿದೆ. ಉದ್ಯೋಗ ಇಲ್ಲದವರು ಉದ್ಯೋಗದ ಬಗ್ಗೆ ಚಿಂತನೆ ಮಾಡಿ ಪ್ರಯತ್ನ ಮಾಡಿ ಸಿಗುತ್ತೆ. ವ್ಯಾಪಾರಿಗಳಿಗೆ ಈ ದಿನ ಆರ್ಥಿಕ ಸ್ಥಿತಿಯಲ್ಲಿ ಪ್ರಗತಿಯನ್ನು ಕಾಣುವ ಸಾಧ್ಯತೆ ಇದೆ. ರೈತರಿಗೆ ಇಳುವರಿಯಲ್ಲಿ ಒಳ್ಳೆಯ ಲಾಭಗಳು ಬರುವಂತಹ ಸಾಧ್ಯತೆ ಇದೆ. ಅದು ತರಕಾರಿ ವ್ಯಾಪಾರ ಮಾಡುವವರಿಗೆ, ಒಳ್ಳೆಯ ಹಣ್ಣಿನ ವ್ಯಾಪಾರ ಮಾಡುವವರಿಗೆ ಇವತ್ತಿನ ದಿನ ಆದಾಯದಲ್ಲಿ ಒಳ್ಳೆಯ ಅವಕಾಶಗಳಿದೆ. ಈ ದಿನ ಮೇಷರಾಶಿಯವರಿಗೆ ಬಹುತೇಕವಾಗಿ ಶುಭ ಫಲಗಳು ಅಧಿಕವಾಗಿರುವಂತಹ ಸಾಧ್ಯತೆ ಇದೆ. ತಾವು ಮಾಡಬೇಕಾದ ಈ ದಿನದ ದೇವತಾ ಸ್ಮರಣೆಯಲ್ಲಿ ನಾಗದೇವರ ಸೇವೆಯನ್ನು ಮಾಡಿ. ವೃಷಭ ರಾಶಿ. ವೃಷಭ ರಾಶಿಯವರು ಈ ದಿನ ಸಾಲ ಪಡೆದುಕೊಳ್ಳುವ ಯೋಗಾದಿಗಳುಂಟಾಗುತ್ತೆ. ಗೃಹ ನಿರ್ಮಾಣ ಮಾಡುವ ಬಗ್ಗೆ ಚಿಂತನೆ ಮಾಡುವಂಥ ಸಾಧ್ಯತೆಗಳಿದೆ. ವೃದ್ಧಾಪ್ಯದವರಿಗೆ ನರಸಂಬಂಧಪಟ್ಟ ಆರೋಗ್ಯದ ದೋಷಗಳು ಕಾಣಿಸುತ್ತೆ. ರಕ್ತದೊತ್ತಡದ ಸಮಸ್ಯೆಗಳು ಕಾಣಿಸುವಂಥ ಸಾಧ್ಯತೆ ಇದೆ. ಈ ದಿನ ವ್ಯಾಪಾರಿಗಳಿಗೆ ಒಳ್ಳೆಯ ಅವಕಾಶಗಳು ಉಂಟಾಗುವ ಲಕ್ಷಣ, ಲಾಭದಾಯಕವಾದ ಫಲ ಇದೆ. ಚಿನ್ನ ಬೆಳ್ಳಿ ವ್ಯಾಪಾರಸ್ಥರಿಗೆ ಈ ದಿನ ಅನಿರೀಕ್ಷಿತ ಧನಲಾಭ, ಉದ್ಯೋಗದಲ್ಲಿ ಒಳ್ಳೆಯ ಲಾಭದಾಯಕವಾದ ಅನುಭವಗಳು ಉಂಟಾಗುವ ಸಾಧ್ಯತೆಗಳಿದೆ. ಯಂತ್ರೋಪಕರಣಗಳಲ್ಲಿ ಕೆಲಸ ಮಾಡುವವರಿಗೆ ಆರ್ಥಿಕ ಸ್ಥಿತಿಯ ನಿಮಗೂ ಪ್ರಗತಿ ಕಾಣುವ ಲಕ್ಷಣಗಳು ಚೆನ್ನಾಗಿದೆ. ತಾವು ಮಾಡಬೇಕಾದ ಈ ದಿನದ ದೈವಿಕ ಪ್ರಾರ್ಥನೆ ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆಯನ್ನು ಮಾಡಿ, ಶನಿದೇವರ ಆರಾಧನೆಯನ್ನು ಮಾಡುವುದು ಒಳ್ಳೆಯದು. ಮಿಥುನ ರಾಶಿ. ನಿಮ್ಮ ರಾಶಿಗೆ ಈ ದಿನ ಅಭಿವೃದ್ಧಿ ಪಥದತ್ತ ಪ್ರಯಾಣ ಮಾಡುವ ಯೋಗಾದಿಗಳು ಜಾಸ್ತಿ ಕಾಣಿಸ್ತಾ ಇದೆ. ಭೂಮಿ ಪಡೆದುಕೊಳ್ಳುವ ಚಿಂತನೆ, ವಾಹನ ಪಡೆದುಕೊಳ್ಳುವ ಚಿಂತನೆ, ಮನೆ ಕಟ್ಟುವಂತಹ ಪ್ರಯತ್ನ, ಈ ಎಲ್ಲ ಪ್ರಯತ್ನಗಳು ನಿಧಾನಗತಿಯಾಗುವುದರಿಂದ ಮಾನಸಿಕ ಖಿನ್ನತೆಗಳು ಕಾಣುವ ಸಾಧ್ಯತೆಗಳಿದೆ. ಕೋರ್ಟು ಕಚೇರಿ ವ್ಯಾಜ್ಯದಲ್ಲಿರುವವರಿಗೆ ಪತ್ರದ ಸಮಸ್ಯೆಗಳಿಂದಾಗಿ ಅಸಮಾಧಾನ ಉಂಟಾಗುವ ಸಾಧ್ಯತೆ ಇದೆ. ಮಿಥುನ ರಾಶಿಯವರಿಗೆ ಮಿಶ್ರಪ್ರದವಾದ ಫಲ ಈ ದಿನ ಇದೆ. ತಾವು ಮಾಡಬೇಕಾದ ಈ ದಿನದ ದೇವತಾ ಆರಾಧನೆ ಪರಿಹಾರ, ವ್ಯಯರಾಶಿಯಲ್ಲಿರುವಂತಹ ಗುರುವಿಗೆ ದತ್ತಾತ್ರೇಯ ದೇವರ ಪ್ರಾರ್ಥನೆಯನ್ನು ಮಾಡಿ, ವ್ಯಯ ಭಾವದಲ್ಲಿರುವಂತಹ ಕುಜನಿಗೆ ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ಅಥವಾ ಮನೆಯಲ್ಲಿ ಲಲಿತ ಸಹಸ್ರನಾಮ ಪಾರಾಯಣ ಮಾಡುವುದು ಬಹಳ ಒಳ್ಳೆಯದು. ಕರ್ಕಾಟಕ ರಾಶಿ. ನಿಮ್ಮ ರಾಶಿಗೆ ಈ ದಿನ ವಾಹನ ಖರೀದಿ ಯೋಗಾದಿಗಳಿದೆ.
ಮದುವೆಯ ವಿಚಾರದಲ್ಲಿ ಚಿಂತನೆಯನ್ನು ಮಾಡುವಂತಹ ಸಾಧ್ಯತೆಗಳಿದೆ. ಅನಿರೀಕ್ಷಿತ ಕೆಲವು ಅಪರಿಚಿತರು ಪರಿಚಯವಾಗಿ ನಿಮ್ಮ ಸ್ವಯಂಕೃತ ಕೆಲವು ನಿರ್ಧಾರಗಳನ್ನು ಬದಲಾಯಿಸಿಕೊಳ್ಳುವ ಸಾಧ್ಯತೆ ಉಂಟಾಗುತ್ತೆ. ಅಷ್ಟಮದಲ್ಲಿ ಶನಿ ಇರುವುದರಿಂದ ಕಾರಣವಿಲ್ಲದೆ ಮನೆಯಲ್ಲಿ ಆಪಾದನೆಗಳು ಕೇಳಿಬರುವಂತಹ ಸಾಧ್ಯತೆಗಳಿದೆ. ಕರ್ಕಾಟಕ ರಾಶಿಯವರಿಗೆ ಮಿಶ್ರಪ್ರದವಾದ ಫಲ. ತಾವು ಈ ದಿನ ಮಾಡಬೇಕಾದ ಪರಿಹಾರ, ಶನಿದೇವರಿಗೆ ಎಳ್ಳೆಣ್ಣೆಯನ್ನು ಕೊಟ್ಟು ಶನಿ ಪೂಜೆಯನ್ನು ಮಾಡುವುದು ಒಳ್ಳೆಯದು. ಸಿಂಹರಾಶಿ. ನಿಮ್ಮ ರಾಶಿಗೆ ಈ ಇವತ್ತಿನ ದಿನ ಬಹಳ ಒಳ್ಳೆಯ ಅವಕಾಶಗಳು ಕಾಣಿಸ್ತಾ ಇದೆ. ಚಲನಚಿತ್ರದಲ್ಲಿ ಉದ್ಯೋಗ ಅಥವಾ ಸೇರಿಕೊಂಡವರಿಗೆ ಒಳ್ಳೆಯ ಪ್ರಶಂಸೆಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ. ರಾಜಕೀಯ ವ್ಯಕ್ತಿಗಳಿಗೆ ಸಾರ್ವತ್ರಿಕವಾಗಿ ಗೌರವ ಸ್ಥಾನಮಾನ ಪ್ರಾಪ್ತಿ. ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡುವವರಿಗೆ ಮೇಲಾಧಿಕಾರಿಗಳಿಂದ ಸಹಾಯ ಮತ್ತು ಪ್ರಮೋಷನ್ ವಾರ್ತೆಗಳನ್ನು ಕೇಳುವ ಸಾಧ್ಯತೆ ಇದೆ. ಬಹುತೇಕವಾಗಿ ಸಿಂಹರಾಶಿಯವರಿಗೆ ಈ ದಿನ ಬಹಳ ಒಳ್ಳೆಯದಿದೆ. ತಾವು ಈ ದಿನ ಆ ರಾಶಿಯ ಅಧಿಪತಿಯಾದಂತಹ ರವಿಯು ವ್ಯಯರಾಶಿಯಲ್ಲಿರುವುದರಿಂದ ಶಿವಪಂಚಾಕ್ಷರಿ ಜಪವನ್ನು, ಆದಿತ್ಯ ಹೃದಯ ಪಾರಾಯಣವನ್ನು ಮಾಡುವುದರಿಂದ ಒಳ್ಳೆಯದು. ಕನ್ಯಾ ರಾಶಿ. ನಿಮ್ಮ ರಾಶಿಗೆ ಈ ದಿನ ಸ್ವಲ್ಪ ಧನವ್ಯಯ ಯೋಗ, ಕಾರಣವಿಲ್ಲದೆ ಮಾನಸಿಕ ಖಿನ್ನತೆಗೆ ಒಳಪಡುವಂತಹ ಸಾಧ್ಯತೆ, ಮನೆಯಲ್ಲಿ ವಿನಾಕಾರಣ ಕಿರಿಕಿರಿಗಳಾಗುವ ಸಾಧ್ಯತೆ, ಉದ್ಯೋಗಕ್ಕಾಗಿ ವಿದೇಶ, ಪರಸ್ಥಳ, ದೂರಸ್ಥಳ ಪ್ರಯಾಣ ಮಾಡುವಂಥ ಸಾಧ್ಯತೆ, ಮಾತಾಪಿತೃಗಳ ಆರೋಗ್ಯದ ವಿಷಯದಲ್ಲಿ ಧನನಷ್ಟ ಯೋಗಾದಿಗಳು ಕಾಣಿಸುತ್ತೆ. ಕನ್ಯಾ ರಾಶಿಯವರಿಗೆ ಈ ದಿನ ಮಿಶ್ರಪ್ರದವಾದ ಫಲ. ತಾವು ಇವತ್ತಿನ ದಿನ ಅಷ್ಟಾಕ್ಷರಿ ಜಪಪಾರಾಯಣ, ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡುವುದು ಒಳ್ಳೆಯದು. ಇಲ್ಲಿಯ ತನಕ ಇವತ್ತಿನ ಆರು ರಾಶಿಯ ಇವತ್ತಿನ ದಿನ ಭವಿಷ್ಯವನ್ನು ತಾವು ಕೇಳಿದ್ದೀರ.